Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ಅಮ್ಮನವರ ಒಂದು ಪೂಜಾ ವಿಧಾನ, ಪೂಜೆ ಮಾಡುವಂಥ ಒಂದು ಶುಭ ಮುಹೂರ್ತ, ಬಣ್ಣ, ಮಂತ್ರ, ಹೂವು, ರಂಗೋಲಿ, ಹಾಗೆ ಇನ್ನು ಒಂದು ಪ್ರಸಾದ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹಾಗೆ ಈ ಅಮ್ಮನವರನ್ನು ಯಾವ ಕಾರಣಕ್ಕೆ ನಾವು ಪೂಜಿಸಬೇಕು ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ಈ ಶೈಲಪುತ್ರಿ ಅಮ್ಮನವರು ನವದುರ್ಗಿಯಲ್ಲಿ ಪ್ರಥಮದವರು ಆಗಿರ್ತಾರೆ. ಸೊ ನಾವು ಪಾಡ್ಯತಿಥಿದಂದು ಶೈಲಪುತ್ರಿ ಅಮ್ಮನವರನ್ನು ಪೂಜೆಯನ್ನು ಮಾಡ್ತೇವೆ. ಈ ಪಾಡ್ಯತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತ ಒಂದನೇ ತಾರೀಕು ಭಾನುವಾರ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಮಧ್ಯರಾತ್ರಿ ಎರಡು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಇಪ್ಪತ್ತೆರಡನೇ ತಾರೀಕು ಆಚರಣೆ ಮಾಡ್ತೇವೆ. ಈ ಈ ಅಮ್ಮನವರನ್ನು ನಾವು ಯಾವ ಕಾರಣಕ್ಕೆ ಪೂಜಿಸಬೇಕು ಅನ್ನೋದಾದರೆ, ಹೊಸ ಕೆಲಸಗಳ ಒಂದು ಕಾರ್ಯ ಸಾಧನೆಗಾಗಿ ನಾವು ಈ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ನಾವು ಹೊಸದಾದ ಒಂದು ಒಂದು ಏನೇ ನಾವು ಒಂದು ಕೆಲಸಗಳನ್ನು ನಾವು ಶುರು ಮಾಡಿದ್ರು ಸಹ ಅಮ್ಮನವರಿಂದ ನಮಗೆ ಸಾಧನೆಗೆ ಒಂದು ಒಂದು ಗುರಿ ಸಿಗ್ತದೆ. ಅದು ಅದು ಕಾರ್ಯಗಳು ಸಹ ಸಫಲವಾಗಿ ನಿರ್ವಿಘ್ನವಾಗಿ ಅದು ಫಲಿಸ್ತದೆ. ಈ ಅಮ್ಮನವರಿಗೆ ಎಷ್ಟು ಕೈಗಳು ಅನ್ನೋದಾದರೆ ಎರಡು ಕೈಗಳಾಗಿರ್ತದೆ. ಒಂದು ಕೈಯಲ್ಲಿ ಕಮಲ ಹಾಗೆ ಮತ್ತೊಂದು ಕೈಯಲ್ಲಿ ತ್ರಿಶೂಲವನ್ನು ಸಹ ಹಿಡಿದುಕೊಂಡಿರ್ತಾರೆ. ಅಮ್ಮನವರ ವಾಹನ ವೃಷಭ ವಾಹನ, ಅಂದರೆ ನಂದಿ ವಾಹನ. ಇದು ಶಿವನ ಅವತಾರ ಸಹ ಆಗಿರುತ್ತದೆ. ಅಂದರೆ ಶಿವರೂಪಿಯಾದ ಈ ಈ ಶೈಲಪುತ್ರಿ ಅಮ್ಮನವರನ್ನು ನಾವು ಪೂಜೆ ಮಾಡ್ತೀವಿ. ಶೈಲಪುತ್ರಿ ಅಮ್ಮನವರು ಹಿಮಾಲಯ ಪರ್ವತರಾಜನ ಮಗಳಾಗಿರ್ತಾಳೆ. ಸೊ ಆ ಕಾರಣಕ್ಕೆ ನಾವು ಬಿಲ್ವಪತ್ರೆಯನ್ನು ಇಟ್ಟು ಈ ಅಮ್ಮನವರಿಗೆ ನಾವು ಪೂಜೆನ ಮಾಡಬೇಕು. ಯಾಕಂದರೆ ಶಿವಸ್ವರೂಪ ಆಗಿರುವಂಥದ್ದು. ಈ ಅಮ್ಮನವರ ಬಣ್ಣ ಅನ್ನೋದಾದರೆ ಬಿಳಿ ಬಣ್ಣ. ಹಾಗೇನೆ ಈ ಅಮ್ಮನವರಿಗೆ ಇಷ್ಟವಾದ ಹೂವು ಅಂದರೆ ಅದು ದಾಸವಾಳದ ಹೂವು ಆಗಿರುತ್ತದೆ. ದಾಸವಾಳ ಅನ್ನೋದಾದರೆ ನೀವು ಕೆಂಪು, ಹಳದಿ, ಬಿಳಿ, ಕಿ ಪಿಂಕು ಯಾವ ರೀತಿಯ ಒಂದು ದಾಸವಾಳ ಸಹಿತ ಪೂಜೆ ಮಾಡ್ಕೋಬಹುದು. ಆದರೆ ದಾಸವಾಳದ ಹೂವು ಅಮ್ಮನವರಿಗೆ ತುಂಬಾ ಪ್ರಿಯ. ಹಾಗೆಯೇ ತುಪ್ಪದಿಂದ ಮಾಡಿದ ಪ್ರಸಾದ ನೀವು ಬೂಂದಿ ಲಾಡು ಮಾಡಬಹುದು, ಇಲ್ಲವಂದರೆ ಒಂದು ಖೀರು ಮಾಡಬಹುದು. ತುಪ್ಪ ನೀವು ಜಾಸ್ತಿ ಪ್ರಮಾಣದಲ್ಲಿ ಹಾಕಿ, ಇಲ್ಲ ಅಂದರೆ ಸಜ್ಜಗನ ಮಾಡಬಹುದು, ಸತ್ಯನಾರಾಯಣ ಪ್ರಸಾದ, ಇಲ್ಲ ಅಂದರೆ ಒಂದು ಸಕ್ಕರೆ ಪೊಂಗಲನ್ನು ಸಹ ಮಾಡ್ಬೋದು. ನಿಮಗೆ ಇಷ್ಟವಾಗಿರುವಂಥ ಒಂದು ತುಪ್ಪದ ಪ್ರಸಾದವನ್ನು ಈ ಈ ಅಮ್ಮನವರಿಗೆ ಮಾಡಬೇಕು. ಹಾಗೆಯೇ ಬಲ ಹಾಗೆ ನೆಮ್ಮದಿಗೋಸ್ಕರ ನಾವು ಈ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಶಾಂತತೆ, ಶಾಂತಿ ಈ ಅಮ್ಮನವರ ಒಂದು ಪ್ರಧಾನ ಒಂದು ಆಶೀರ್ವಾದ ಆಗಿರ್ತದೆ.
ಹಾಗೆ ಈ ಅಮ್ಮನವರ ಒಂದು ಪೂಜಾ ಸಮಯ ಅನ್ನೋದಾದರೆ, ಈಗಾಗಲೇ ನಾನು ಘಟಸ್ಥಾಪನೆಯ ಒಂದು ಒಂದು ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಅದೇ ಸಮಯದಲ್ಲಿಯೇ ನೀವು ಘಟಸ್ಥಾಪನೆ ಮಾಡಿಕೊಂಡು ಪ್ರಸಾದವನ್ನು ಇಟ್ಟು ರಂಗೋಲಿಯನ್ನು ಹಾಕಿ ನಾವು ಈ ಅಮ್ಮನವರನ್ನು ಈ ಮೊದಲನೇ ದಿನದಂದು ನಾವು ಪೂಜೆ ಮಾಡ್ತೇವೆ. ನಮಗೆ ಪೂಜಾ ಸಮಯ ಅನ್ನೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಮೂವತ್ತ್ನಾಲ್ಕರಿಂದ ಐದು ಇಪ್ಪತ್ತ ಒಂದರವರೆಗೂ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬೋದು. ಅಂದರೆ ಕಲಶ ಸ್ಥಾಪನೆ ಮಾಡಿ ಅಖಂಡ ದೀಪಾರಾಧನೆ ಮಾಡಿ ನೀವು ನಂತರ ನೀವು ಪೂಜೆ ಮಾಡ್ಕೋಬೋದು. ಹಾಗೆ ಅದರ ನಂತರ ನಮಗೆ ಪ್ರಾತಃ ಸಂಧ್ಯಾಕಾಲ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷ. ಹಾಗೆಯೇ ನಮಗೆ ನಂತರದಲ್ಲಿ ರಾಹುಕಾಲ ಬರ್ತದೆ. ಆ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬಾರ್ದು. ಏಳರಿಂದ ಒಂಬತ್ತುವರೆವರೆಗೂ ಇರ್ತದೆ. ಆ ಸಮಯದಲ್ಲಿ ನಾವು ಪೂಜೆ ಮಾಡಬಾರ್ದು. ಆ ನಂತರ ನಮಗೆ ಅಭಿಜಿತ್ ಮುಹೂರ್ತ ಬರುವಂಥದ್ದು ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ನಾ ಆರು ನಿಮಿಷವರೆಗೆ ನಮಗೆ ಸಮಯವಿರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆಯೇ ಸಂಜೆ ನಮಗೆ ಗೋಧೂಳಿ ಸಮಯದಲ್ಲಿ ನೀವು ಕಲಶ ಸ್ಥಾಪನೆ ಮಾಡ್ತೀರಿ, ಇಲ್ಲಾಂದರೆ ಪೂಜೆ ಮಾಡ್ತೀರಿ, ಬೆಳಗ್ಗೆ ನಮಗೆ ಆಗಿಲ್ಲ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವು ಮಾಡ್ಕೋಬಹುದು. ಸಂಜೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಆರು ಗಂಟೆ ಐವತ್ತ ಏಳು ನಿಮಿಷವರೆಗೂ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಒಂದು ಒಂದು ಪೂಜೆನ ಸಹ ಮಾಡ್ಕೋಬಹುದು. ಹಾಗೆಯೇ ಅಮ್ಮನವರ ರಂಗೋಲಿ ಅನ್ನೋದಾದರೆ ಸ್ವಸ್ತಿಕ ಆಕಾರದಲ್ಲಿ ಹಾಕುವಂಥ ರಂಗೋಲಿ. ಈ ಸಲ ನನಗೆ ಒಂದು ರಂಗೋಲಿಗಳ ಬಗ್ಗೆ ಸಹ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಪ್ರತಿ ದಿವಸ ಸಹ. ಆಯಾ ಬಣ್ಣದ ಒಂದು ರಂಗೋಲಿ ಹಾಕ್ಕೊಂಡು ನೀವು ಬಿಳಿ ಬಣ್ಣ ಆಗೋದ್ರಿಂದ ನೀವು ಬಿಳಿ ರಂಗೋಲಿಯನ್ನು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಸಹ ನಿಮಗೆ ಅದೇ ರೀತಿ ತಿಳಿಸ್ಕೊಡ್ತಾ ಇದ್ದೇನೆ. ಅಮ್ಮನವರ ಬಣ್ಣ ಬಿಳಿ ಆಗಿರ್ತದೆ. ನಾವು ಮೊದಲನೇ ದಿವಸ ಬಿಳಿ ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ನಾವು ಪೂಜೆ ಮಾಡಬೇಕು. ಹಾಗೆ ಅಮ್ಮನವರಿಗೆ ಸಹ ಬಿಳಿ ರಂಗೋಲಿಯನ್ನು ನಾವು ಅರ್ಪಿಸಬೇಕು. ಪ್ರಸಾದದ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅಮ್ಮನವರ ಧ್ಯಾನ ಮಂತ್ರ ಅನ್ನೋದಾದರೆ ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಥಕೃತ ಶೇಖರ ವೃಷಾರುರಾಂ ಶೂಲಧರಾಂ ಶೈಲಪುತ್ರಿಂ ಯಶಸ್ವಿನಿಂ ಅಂತ ನೀವು ಅಮ್ಮನವರ ಒಂದು ಒಂದು ಮಂತ್ರವನ್ನು ಹೇಳ್ಕೊಳ್ತಾ ನೀವು ಧ್ಯಾನವನ್ನು ನೀವು ಮಾಡಬೇಕು. ಹಾಗೆ ಅಮ್ಮನವರ ಮೂಲ ಮಂತ್ರ ಅನ್ನೋದಾದರೆ ಓಂ ಶ್ರೀ ದೇವಿ ಶೈಲಪುತ್ರೇ ನಮಃ, ಓಂ ದೇವಿ ಶೈಲಪುತ್ರಿಯೇ ನಮಃ, ಓಂ ಶೈಲಪುತ್ರಿ ದೇವಿಯೇ ನಮಃ. ಈ ಥರ ನೀವು ಮಂತ್ರವನ್ನು ಹೇಳ್ಕೊಳ್ತಾ ನೀವು ಅಷ್ಟೋತ್ತರ ಮಾಡ್ಕೋಬಹುದು. ಹಾಗೆಯೇ ನವದುರ್ಗೆಯವರ ಒಂದು ಅಷ್ಟೋತ್ತರವನ್ನು ಸಹ ಹೇಳ್ಕೋಬೇಕು. ಇಷ್ಟು ನೀವು ಒಂದು ಅಮ್ಮನವರ ಒಂದು ಪೂಜೆಯನ್ನು ಮಾಡಬೇಕು ಬೇಕಾಗಿರುವಂಥದ್ದು. ಉಪವಾಸವಿದ್ದು ಆವತ್ತಿನ ದಿವಸ ನೀವು ಪೂಜೆ ಮಾಡ್ತೀರಿ. ಹಾಗೆ ಬನ್ನಿಮರದ ಪೂಜೆ ಸಹ ನೀವು ಬೆಳಿಗ್ಗೆನೇ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಬನ್ನಿಮರದ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಕಲಶವನ್ನು ಘಟಸ್ಥಾಪನೆ ಮಾಡಿಕೊಂಡು ಅಮ್ಮನವರ ಪೂಜೆಯನ್ನು ಮಾಡ್ಕೋಬಹುದು. ನೋಡೋದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಂದು ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ಅಮ್ಮನವರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ಅಂತ ಭಾವಿಸಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.